ನಮಸ್ಕಾರ ಸ್ನೇಹಿತರೆ, ಈಸಿ ಟು ಕನೆಕ್ಟ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ನಮಗೆ ಗೋಕರ್ಣ ಅಂದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರುವುದು ಅಲ್ಲಿರ್ತಕ್ಕಂಥ ಒಂದು ಬೀಚ್. ಸೊ ಈ ಸಮುದ್ರದ ದಂಡೆಯ ಎಡಭಾಗದಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದ ಹೆಸರು ರಾಮತೀರ್ಥ ದೇವಸ್ಥಾನ ಅಂತ. ಈ ರಾಮನ ದೇವಸ್ಥಾನ ಬಹಳ ಪುರಾತನವಾದದ್ದು. ಇದು ರಾಮದೇವನಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಸ್ಥಾನ. ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ಅದೇನು ಹೇಳ್ತೇನೆ ನೋಡಿ. ಲಂಕೆಯ ಯುದ್ಧದಲ್ಲಿ ಶ್ರೀರಾಮ ರಾವಣನನ್ನ ಸಂಹಾರ ಮಾಡಿದರು. ರಾವಣ ಒಬ್ಬ ಬ್ರಹ್ಮಜ್ಞಾನಿ. ಸೊ ರಾವಣನನ್ನ ಸಂಹಾರ ಮಾಡಿದ್ದಕ್ಕಾಗಿ ರಾಮನಿಗೆ ಬ್ರಹ್ಮ ಹತ್ಯಾ ದೋಷ ಬರಬಾರ್ದು ಅಂತ ಋಷಿ ಮುನಿಗಳು ತಪಸ್ಸು ಮಾಡುವಂತೆ ಸಲಹೆಯನ್ನ ನೀಡಿದರು. ಅದಕ್ಕೆ ರಾಮ ಈ ಒಂದು ಸ್ಥಳದಲ್ಲಿ ಬಂದು ತಪಸ್ಸು ಮಾಡಿದರು ಅಂತ ಹೇಳಲಾಗುತ್ತೆ. ಶ್ರೀರಾಮ ತಪಸ್ಸು ಮಾಡುವುದಕ್ಕೆ ಮುಂಚೆ ಈ ಹೊಂಡದ ನೀರನ್ನು ಸ್ನಾನಕ್ಕೆ ಬಳಸ್ತಾ ಇದ್ರು. ಹಾಗಾಗಿ ಇದನ್ನ ರಾಮ ತೀರ್ಥ ಅಂತ ಕರೀತಾರೆ. ವಿಚಿತ್ರ ಏನು ಅಂದ್ರೆ, ಈ ಒಂದು ರಾಮ ತೀರ್ಥದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಕೂಡ ನೀರು ಇದ್ದೇ ಇರುತ್ತೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಈ ರಾಮ ತೀರ್ಥದ ನೀರನ್ನ ಕುಡಿದರೆ ಅಥವಾ ಇದರಿಂದ ಸ್ನಾನವನ್ನು ಮಾಡಿದರೆ ಬ್ರಹ್ಮ ಹತ್ಯೆ ದೋಷ ಮತ್ತು ಅನೇಕ ರೋಗಗಳು ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನಕ್ಕೆ ವಿದೇಶಿಗರು ಹಾಗೂ ಉತ್ತರ ಭಾರತದ ಋಷಿಮುನಿಗಳು ಬಂದ್ಬಿಟ್ಟು ಭೇಟಿ ನೀಡಿ ಇಲ್ಲಿ ತಪಸ್ಸು ಮಾಡಿ ಹೋಗ್ತಾರಂತೆ. ಸ್ನೇಹಿತರೆ, ನೀವೇನಾದರೂ ಗೋಕರ್ಣಕ್ಕೆ ಹೋದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಇಲ್ಲಿನ ರಾಮ ತೀರ್ಥದ ನೀರನ್ನ ಕುಡಿದು ನಿಮ್ಮ ದೋಷಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.